ನಿಮಗೆ ಗೊತ್ತಾ ಈ ತೆಂಗಿನ ನಾರು ಚಿನ್ನಕ್ಕಿಂತ ದುಬಾರಿ ಅಂತ? ವಿಡಿಯೋ ನೋಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮಗೆ ಮಂಡಿ ನೋವಿನ ಸಮಸ್ಯೆ ಇದೆಯಾ? ಇವಾಗಂತೂ ಮಂಡಿ ನೋವಿನ ಸಮಸ್ಯೆ ಪ್ರತಿಯೊಬ್ಬರಲ್ಲೂ ಕಾಣಿಸ್ಕೊಳ್ತಾ ಇದೆ. ನೀವು ಸುಮ್ಮನೆ ಮನೆಯಲ್ಲಿ ಚೇರ್ ಮೇಲೆ ಕುಂತಿದ್ದಾಗ ಈ ರೀತಿ ಎಕ್ಸಸೈಸ್ ಮಾಡ್ಕೊಳ್ಬೋದು. ನೋಡಿ, ಮಂಡಿ ನೋವು ಅಂದರೆ ಈ ಒಂದು ಚಿಪ್ಪತ್ರ ನೋವು ಜಾಸ್ತಿ ಇರುತ್ತೆ. ಆವಾಗ ಒಂದು ಸ್ಪೂನಿನಿಂದ ಈ ರೀತಿ ನೀವು ಮಸಾಜ್ ಮಾಡ್ಕೊಳ್ಬೇಕು. ಆ ಟೈಮಲ್ಲಿ ಈ ರೀತಿ ನೋಡಿ, ಮಸಾಜ್ ಮಾಡ್ತಾ ಮಾಡ್ತಾ ಕಾಲನ್ನು ಆ ಕಡೆ ಈ ಕಡೆ ನೋಡಿ ಈ ರೀತಿ ಅಲುಗಾಡಿಸ್ತಾ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋವು ಒಂದು ಸ್ವಲ್ಪ ನಿಮಗೆ ಕಡಿಮೆ ಆದಂಗೆ ಆಗುತ್ತೆ. ಇದೇ ರೀತಿಯಾಗಿ ಡೈಲಿ ಕೆಳಗಡೆ ನೀವು ಕೂತಾಗ ಈ ರೀತಿ ಒಂದು ಮಸಾಜ್ ಕೊಟ್ಟರೆ ನೋವು ಅತೀ ಬೇಗವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವೊಂದು ಸಲ ಪಾದದ ನೋವು ಜಾಸ್ತಿ ಆಗುತ್ತೆ. ಜಾಸ್ತಿ ಕೆಲವರಿಗೆ ನಿಂತ ತಕ್ಷಣ ಪಾದದ ನೋವು ಜಾಸ್ತಿ ಆದಾಗ ನಾವು ಚೇರ್ ಮೇಲೆ ಕುಂತಾಗ ಈ ರೀತಿ ಪಾದಗಳನ್ನು ಈ ರೀತಿ ತಿರುಗಿಸ್ತಾ ಇರಬೇಕು, ಗೋಲಿ ಆಕಾರದಲ್ಲಿ ತಿರುಗಿಸ್ಬೇಕು. ಮತ್ತು ಮುಂದೆ ಹೋಗೋದು ಮತ್ತು ಬ್ಯಾಕ್ ಬರೋದು ಈ ರೀತಿ ಮಾಡ್ತಾಯಿದ್ರೆ ಪಾದಗಳ ನೋವು ಬೇಗ ಕಡಿಮೆ ಆಗುತ್ತೆ ಮತ್ತು ಒಂದು ಒಳ್ಳೆ ಎಕ್ಸಸೈಸ್ ಆಗುತ್ತೆ. ನಿಮಗೆ ನಿಂತು ನಿಂತು ಪಾದಗಳೇನಾದರೂ ಜಾಸ್ತಿ ಪೇನ್ ಆಗುತ್ತೆ ಅಂದಾಗ ಅವಾಗವಾಗ ಈ ರೀತಿ ಪಾದಗಳಿಗೆ ಎಕ್ಸಸೈಸ್ ಕೊಡ್ತಾ ಇರಬೇಕು. ಮತ್ತು ಇದಕ್ಕೆ ಒಂದು ಟೈಮನ್ನು ನೀವು ತೊಗೊಳ್ಳೋದು ಬದಲಿ ಕುಂತಲ್ಲೇ ಈ ರೀತಿ ಎಕ್ಸಸೈಸ್ ಕೊಟ್ಟರೆ ಪಾದಗಳನ್ನು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಿದ್ರಾಹೀನತೆ ಸಮಸ್ಯೆ ನಿಮಗೆ ಜಾಸ್ತಿ ಕಾಡ್ತಾ ಇದ್ದರೆ, ರಾತ್ರಿ ನಿದ್ರೆನೇ ಬರ್ತಾ ಇಲ್ಲ ನಮಗೆ ಅಂದರೆ ಈ ಬೆಳ್ಳುಳ್ಳಿ ಬೀಜ ಎಷ್ಟೆಲ್ಲ ಪ್ರಯೋಜನ ಆಗುತ್ತೆ ನೋಡಿ. ಬೆಳ್ಳುಳ್ಳಿ ತೊಗೊಳ್ಳಿ, ಒಂದು ದಪ್ಪದಾಗಿರುವ ಬೆಳ್ಳುಳ್ಳಿ ತೊಗೊಂಡು ಈ ರೀತಿ ಚಾಕುಯಿಂದ ಸ್ವಲ್ಪ ಚುಚ್ಕೊಳ್ಳಿ, ಅಂದರೆ ಅದು ಸ್ವಲ್ಪ ಸ್ಮೆಲ್ ಬರ್ತಾ ಇರಬೇಕು. ಬೆಳ್ಳುಳ್ಳಿ ನಿದ್ರಾಹೀನತೆಗೆ ನೈಸರ್ಗಿಕ ಪರಿಹಾರ. ಇಡೀ ಬೆಳ್ಳುಳ್ಳಿಯನ್ನು ದಿಂಬಿನ ಕೆಳಗೆ ಇಟ್ಟುಬಿಡಿ. ದಿಂಬಿನ ಕೆಳಗೆ ಇಟ್ಟು ನೀವು ಆರಾಮವಾಗಿ ಮಲ್ಕೊಳ್ಳಿ. ಎಂಥದೇ ನಿದ್ರೆ ಬರಲ್ಲ ಅಂದರೂ ಕೂಡ ನಿದ್ರೆ ಬರುತ್ತೆ. ಬೆಳ್ಳುಳ್ಳಿಯಲ್ಲಿರುವ ಬ್ಯಾಕ್ಟೀರಿ ವಿರೋಧಿ ಲಕ್ಷಣಗಳಿಂದಾಗಿ ಅದನ್ನು ದಿಂಬಿನ ಕೆಳಗೆ ಇಡುವುದರಿಂದ ಸೂಕ್ಷ್ಮ ಜೀವಿಗಳಿಂದ ಉಂಟಾಗುವ ಸಮಸ್ಯೆಗಳು ಅತೀ ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ನಿದ್ದೆ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈಗ ಸಣ್ಣ ಸೂಜಿ ಇದ್ದರೆ ದಾರ ಪೋಣಿಸೋದೇ ಒಂದು ನಮಗೆ ಸರ್ಕಸ್ ಆಗಿಬಿಡುತ್ತೆ. ನೋಡಿ, ಎಷ್ಟೇ ಪ್ರಯತ್ನ ಪಟ್ಟರು ದಾರನ ನೋಡಿ ಸೂಜಿಗೆ ದಾರ ಪೋಣಿಸೋದೇ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನೈಲ್ ಪಾಲಿಶ್ ಅಂತೂ ನಿಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತೆ. ನೀವೇನು ಮಾಡಬೇಕು ಅಂದರೆ ನೈಲ್ ಪಾಲಿಷನ್ನು ಈ ರೀತಿ ದಾರಕ್ಕೆ ಈ ರೀತಿ ಹಚ್ಬಿಡಿ. ಹಚ್ಚಿದ ತಕ್ಷಣ ಸ್ವಲ್ಪ ಡ್ರೈ ಮಾಡೋಕ್ಕೆ ಫ್ಯಾನಿಗೆ ಇಟ್ಬಿಟ್ರೆ ಸಾಕು, ಡ್ರೈ ಆಗುತ್ತೆ. ನಂತರ ಇದನ್ನು ಆರಾಮಾಗಿ ನೀವು ಸೂಜಿಗೆ ನೀವು ಪೋಣಿಸ್ಬೋದು. ತುಂಬ ಸುಲಭವಾಗಿ ಸೂಜಿಗೆ ಪೋಣಿಸ್ಬೋದು. ಈಗಂತೂ ಕಣ್ಣಿನ ಸಮಸ್ಯೆ ತುಂಬ ಜನರಲ್ಲಿ ಕಾಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿದರೆ ಸೂಜಿನ ನೀವು ಆರಾಮಾಗಿ ದಾರಕ್ಕೆ ಪೋಣಿಸ್ಬೋದು. ನೋಡಿ, ಇವಾಗ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿಕೊಂಡು ನೀವು ಸೂಜಿಗೆ ದಾರವನ್ನು ಹಾಕ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ, ತುಂಬ ಯೂಸ್ ಆಗುವಂತಹ ಅಡುಗೆ ಮನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ನೀವು ಯಾವತ್ತಾದರೂ ಮೋಮೋಸ್ ಅಂತ ಮಾಡಿದರೆ ಈ ವಿಧಾನದಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ. ತರಕಾರಿನ ಎಲ್ಲ ತುರಿದು ಅಥವಾ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ರೆಡಿ ಆದಮೇಲೆ ಈ ರೀತಿ ತಳುವಾಗಿರುವ ಕಾಟನ್ ಬಟ್ಟೆ ಅಥವಾ ಏನಾದರೂ ವೇಲ್ ಏನಾದರೂ ಬಟ್ಟೆ ಚೆನ್ನಾಗಿರೋ ಬಟ್ಟೆ ಇದ್ದರೆ ಈ ರೀತಿ ಬಟ್ಟೆ ಒಳಗಡೆ ಹಾಕಿ ಮೊದಲು ಈ ರಸವನ್ನೆಲ್ಲ ತಕ್ಕೊಂಡ್ಬಿಡಬೇಕು. ತರಕಾರಿಯಲ್ಲಿರುವ ರಸ ಎಲ್ಲ ತೆಗೆದಾದ್ಮೇಲೆ ನಾವು ಮೋಮೋಸನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲ ಅಂದರೆ ಒಂಥರ ಮೆತ್ತಗಿರುತ್ತೆ, ಮೋಮೋಸ್ ಚೆನ್ನಾಗಿ ಬರೋದಿಲ್ಲ. ಬೇಕಿದ್ರೆ ನೀವು ಮೋಮೋಸ್ ಮಾಡೋ ಟೈಮಲ್ಲಿ ಈ ರಸವೆಲ್ಲ ತೆಗೆದು ನಂತರ ಇದಕ್ಕೆ ಮಸಾಲೆಯನ್ನೆಲ್ಲ ಹಾಕಿ ನೀವು ಮೋಮೋಸನ್ನು ಮಾಡೋಕ್ಕೆ ಶುರು ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಈ ಮೋಮೋಸ್ ಮಾಡುವಾಗ ಈ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತ ಮೋಮೋಸ್ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ತೆಂಗಿನ ನಾರೇನಾದರೂ ಸಿಕ್ಕಾಗ ಅದನ್ನು ನೀವು ಒಂದು ಕವರಲ್ಲಿ ಹಾಕಿ ಎತ್ತಿಟ್ಟರೆ ಎಷ್ಟೆಲ್ಲ ಯೂಸ್ ಆಗುತ್ತೆ. ನಮ್ಮ ಆರೋಗ್ಯಕ್ಕಾಗಿರ್ಬೋದು, ಕೆಲವೊಂದು ನಮ್ಮ ಹೇರ್ ಕಲರ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಮತ್ತು ಕ್ಲೀನಿಂಗ್ ಪರ್ಪಸ್ಸಿಗಾಗಿರ್ಬೋದು ಈ ತೆಂಗಿನ ನಾರು ತುಂಬ ಯೂಸ್ ಆಗುತ್ತೆ. ನಾನಿಲ್ಲಿ ಒಂದು ಕಷಾಯವನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ತೆಂಗಿನ ನಾರನ್ನು ತೆಗೆದು ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ನೀರು ಒಂದೆರಡು ಗ್ಲಾಸಷ್ಟು, 2ರಿಂದ 3 ಗ್ಲಾಸಷ್ಟು, ಅಂದರೆ ತೆಂಗಿನ ನಾರು ಮುಳುಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ನೀರನ್ನು ಕುದಿಸ್ಕೊಳ್ಬೇಕು. ಒಂದು 3 ಗ್ಲಾಸಷ್ಟು ನೀರು ಹಾಕಿದರೆ 1 ಗ್ಲಾಸ್ ನೀರು ನಿಮಗೆ ಅದು ಬತ್ತಿ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ತಾ ಇರಬೇಕು. ಈಗ ನೋಡಿ, ಸ್ಟವ್ ಉರಿಯನ್ನು ಇಟ್ಟು ಕುದ್ಸೋಕ್ಕಿಟ್ಟಿದ್ದೀನಿ. ಇದಕ್ಕೆ ತೆಂಗಿನ ನಾರು ಮತ್ತು ನೀರನ್ನು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ನಿಮಗೆ ಗೊತ್ತಾಗ್ತಿರ್ಬೋದು ಕುದೀತಾನೆ ಎಷ್ಟು ಕಲರ್ ಚೇಂಜ್ ಆಗಿದೆ. ಸೇಮ್ ಒಂದು ಟಾನಿಕ್ ಥರ ಇದು ರೆಡಿಯಾಗಿದೆ. ಡಿಕಾಕ್ಷನ್ ಮಾಡಿದಾಗ ಯಾವ ಕಲರ್ ಇರುತ್ತೋ ಅದೇ ಕಲರ್ ನಿಮಗೆ ಇದು ಟಾನಿಕ್ ಥರ ರೆಡಿಯಾಗಿದೆ. ಇದನ್ನ ಇವಾಗ ಚೆನ್ನಾಗಿ ನೋಡಿ, 1 ಗ್ಲಾಸಷ್ಟು ನೀರು ಹಿಂಗೋಗಿದೆ, ಅಲ್ಲಿವರೆಗೂ ಇದನ್ನು ಕಾಯಿಸ್ಕೊಂಡಿದ್ದೀನಿ.
ಸಂಧಿವಾತದಿಂದ ಬಳಲುತ್ತಿರುವವರಿಗೆ ತೆಂಗಿನ ನಾರಿನ ಉತ್ತಮ ಔಷಧವಾಗಿದೆ ಈ ಒಂದು ನೀರು. ಇದು ತೆಂಗಿನ ಸಿಪ್ಪೆಯಲ್ಲಿರುವ ಉರಿಯೂತ ನಿವಾರಕ ಗುಣಗಳು ಸಂಧಿವಾತದ ನೋವನ್ನು ಹೋಗಲಾಡಿಸುತ್ತದೆ. ತೆಂಗಿನ ನಾರಿನ ಟೀ ರೆಡಿ ಆಯಿತು ಸ್ನೇಹಿತರೆ. ಇದನ್ನು ನಾವಿವಾಗ ಸೋಸ್ಕೊಳ್ಳೋಣ. ಮತ್ತು ಈ ಟೀ ಕುಡಿಯಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಚೊಗರಿನಂಶ ಇರೋದ್ರಿಂದ ಔಷಧಿ ಗುಣಗಳನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಹೊಂದಿದೆ ಇದು. ನೋಡಿ, ಇವಾಗ ಒಂದು ಗ್ಲಾಸಿನಷ್ಟು ನಮಗೆ ಇದು ಸಿಕ್ಕಿದೆ. ನೋಡಿ, ಈಗ ಇದು ಟೀ ರೆಡಿ ಆಯಿತು. ಈ ಒಂದು ಚುಂಗು ಕೂಡ ವೇಸ್ಟ್ ಆಗಲ್ಲ. ಇದನ್ನು ನಾವು ಚೆನ್ನಾಗಿ ರೆಡಿ ಮಾಡಿಕೊಂಡು ದೋಸೆ ತವಕ್ಕೆ ಹಚ್ಚೋಕೆ ಇಟ್ಕೊಬೋದು, ಇಲ್ಲಾಂದರೆ ಬ್ರಷ್ ಆಗಿ ನಾವು ಬಳಸ್ಬೋದು. ದೇವ್ರ ಸಾಮಾನೆಲ್ಲ ಉಜ್ಜಕ್ಕೂ ಕೂಡ ಬಳಸ್ಬೋದು. ನೋಡಿ, ನಮ್ಮ ಬಿಸಿ ಬಿಸಿ ತೆಂಗಿನ ನಾರಿನ ಟೀ ರೆಡಿಯಾಗಿದೆ. ಡಿಕಾಕ್ಷನ್ ಥರ ಕಲರ್ ಬಂದಿದೆ ನೋಡಿ, ನ್ಯಾಚುರಲ್ ಕಲರ್ ಅಂತಲೇ ಹೇಳ್ಬೋದು. ಏನು ಪದಾರ್ಥವನ್ನು ಹಾಕಿಲ್ಲ, ಬರೀ ತೆಂಗಿನ ನಾರನ್ನು ಕುದಿಸಿರೋದು. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಇದು ನಾವು ಒಂದು ಗ್ಲಾಸ್ ಕುಡಿದ್ರೆ ನಮ್ಮ ಆರೋಗ್ಯ, ಸಂಧಿವಾತದ ಸಮಸ್ಯೆ ಇರೋರಿಗೆ ವಾರದಲ್ಲಿ 1-2 ಸಲ ಇದನ್ನು ಕುಡಿಯೋದ್ರಿಂದ ನಮಗೆ ನೋವುಗಳು ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕಸದಲ್ಲಿ ರಸ, ಕಸವಾಗಿ ಬಿಸಾಕುವ ತೆಂಗಿನ ನಾರಿಂದ ಒಂದು ಟೀ ರೆಡಿ ಆಯಿತು.
ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.